ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಭಕ್ತರೇ, ಇವತ್ತು ದೇವರ ಶ್ಲೋಕ ಹೇಗಿದೆ ಅಂದರೆ, ಪಾರ್ಥ ನೈಮೇಹ ನಾಮುತ್ರ ವಿನಾಶಸ್ತಸ್ಯ ವಿದ್ಯತೆ ನಹಿ ಕಲ್ಯಾಣಕೃತ್ ಕಶ್ಚಿದ್ ದುರ್ಗತಿಂ ತಾತ ಗಚ್ಚತಿ. ಇದರ ಅರ್ಥ ಹೇಗೆಂದರೆ, ಈಗ ಹಿಂದಿನ ಒಂದು ನಮ್ಮ ಅಧ್ಯಾಯದಲ್ಲಿ ನೋಡುವುದಾದರೆ ದೇವರಲ್ಲಿ ಏನು ಕೇಳ್ತಾನೆ ಅರ್ಜುನ? ನನ್ನ ಮನಸ್ಸು ಹಿಡಿತದಲ್ಲಿ ಇಟ್ಟುಕೊಳ್ಳಿಕ್ಕಾಗುವುದಿಲ್ಲ, ಇಂದ್ರಿಯಗಳನ್ನು ಹಿಡಿದು ಇಟ್ಟುಕೊಳ್ಳುವುದು ಬಹಳ ಕಷ್ಟ, ಗಾಳಿಯನ್ನು ಹಿಡಿದಿಟ್ಟುಕೊಂಡಂತೆ ಹಿಡಿದಿಟ್ಟುಕೊಳ್ಳಿಕ್ಕೆ ಆಗ್ತದಾ? ಆಗುವುದಿಲ್ಲಲ್ಲ. ಅದೇ ಥರ ನನ್ನ ಮನಸ್ಸನ್ನು ಇಂದ್ರಿಯಗಳು ಹಾರಿಸಿಕೊಂಡು ಹೋಗುತ್ತವೆ, ಅವುಗಳ ನಿಗ್ರಹ ಭಾರೀ ಕಷ್ಟ. ಭಗವಂತ, ಅದನ್ನು ಹೇಗೆ ಹಿಡಿದಿಟ್ಟುಕೊಳ್ಳುವುದು? ಈ ನನ್ನ ಸಂಶಯವನ್ನು ನಿವಾರಿಸಲು ನಿನ್ನನ್ನು ಬಿಟ್ಟು ಯಾರಿಗೂ ಯಾರೂ ಸಮರ್ಥರಲ್ಲ. ಆದ ಕಾರಣ ಭಗವಂತ, ನನ್ನ ಈ ಸಂಶಯವನ್ನು ಸಂಪೂರ್ಣವಾಗಿ ನಿವಾರಿಸು ಎಂದು ದೇವರಲ್ಲಿ ಪರಿಪರಿಯಾಗಿ ಬೇಡಿಕೊಳ್ತಾನೆ ಅರ್ಜುನ. ಆಗ ದೇವರು ಹೇಳ್ತಾರೆ, ಪಾರ್ಥ, ಈ ಯೋಗ ಮಾರ್ಗದಿಂದ ಭ್ರಷ್ಟರಾದ ಪುರುಷರಿಗೆ ಈ ಲೋಕದಲ್ಲಾಗಲಿ ಪರಲೋಕದಲ್ಲಾಗಲಿ ಯಾವುದೇ ಒಂದು ಸುಖವಿರುವುದಿಲ್ಲ. ಯೋಗ ಮಾರ್ಗ ಭ್ರಷ್ಟರಾದವರಿಗೆ, ಯೋಗ ಮಾರ್ಗದಲ್ಲಿ ನಡೆಯುವವರಿಗೆ ಅವನಿಗೆ ಈ ಲೋಕದಲ್ಲಿ ಪರಲೋಕದಲ್ಲಿ ಯಾವುದೇ ತೊಂದರೆ ಆಗುವುದಿಲ್ಲ. ಏಕೆಂದರೆ ಆತ ಲೋಕದ ಒಳಿತಿಗಾಗಿ ಕರ್ಮವನ್ನು ಮಾಡುತ್ತಿರುತ್ತಾನೆ ಹೊರತು ಲೋಕ ಕಂಟಕಕ್ಕಾಗಿ ಅಲ್ಲವಲ್ಲ. ಲೋಕದ ಉಪಕಾರಕ್ಕಾಗಿ ಮಾಡಿದ ಕೆಲಸದಿಂದ ಯಾವಾಗಲೂ ಯಾರಿಗೂ ದುರ್ಗತಿಯು ಬರುವುದಿಲ್ಲ ಅಂತ ದೇವರು ಹೇಳ್ತಾರೆ. ಹಾಗಾದರೆ ಈ ಮಾತನ್ನು ಯಾರಿಗೆ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಜನಸಾಮಾನ್ಯರು, ನಮಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ಭಗವಂತ ಆ ಒಂದು ಯೋಗದ ದಾರಿಯನ್ನು ಹೇಳಿಕೊಟ್ಟಿದ್ದಾರೆ. ಆ ಯೋಗದ ದಾರಿಯಲ್ಲಿರುವವರು ಪರಮಪುರುಷರು, ಯೋಗಿಗಳು, ಜ್ಞಾನಿಗಳು, ಇವರೆಲ್ಲರನ್ನು ಯೋಗಿಗಳು, ಜ್ಞಾನಿಗಳು ಇವರೆಲ್ಲರಿಗೂ ಭಗವಂತ ಹೇಳ್ತಾನೆ, ಅವರೆಲ್ಲ ಲೋಕದ ಒಳಿತಿಗಾಗಿ ಕರ್ಮವನ್ನು ಮಾಡ್ತಿರ್ತಾರೆ, ಲೋಕದ ಉಪಕಾರಕ್ಕಾಗಿ ಕೆಲಸ ಮಾಡ್ತಿರ್ತಾರೆ. ಈಗ ನಾವು ಎಷ್ಟೋ ಒಳ್ಳೆಯ ಈ ಗುರುಗಳನ್ನೆಲ್ಲ ನೋಡ್ತೀವಿ, ಜಗದ್ಗುರುಗಳು. ಕೆಲವಷ್ಟು ಜನರು ಮಾತ್ರ ಸ್ವಾರ್ಥದಿಂದ ಆ ಒಂದು ಪದವಿಗೆ ಕಳಂಕವನ್ನು ತಂದಿರ್ತಾರೆ ಹೊರತು ಜಗದ್ಗುರುಗಳು ಅನಿಸಿಕೊಂಡವರು, ಯೋಗಿಗಳು ಅನಿಸಿಕೊಂಡವರು, ಅವಧೂತರುಗಳು ಲೋಕ ಕಲ್ಯಾಣಕ್ಕಾಗಿ ಎಲ್ಲವನ್ನು ಮಾಡ್ತಿರ್ತಾರೆ, ಹೌದಲ್ವಾ? ಆದರೆ ನಾವೇನು ಮಾಡಬೇಕು? ನಾವು ಲೋಕ ಕಲ್ಯಾಣಕ್ಕಾಗಿ ಅಥವಾ ನಮ್ಮ ಸಮಾಜ ಕಲ್ಯಾಣ ಒಂದು ಸಣ್ಣ ಒಂದು ವೃತ್ತ ಇಟ್ಟುಕೊಳ್ಳೋಣ. ನಮಗೆ ಲೋಕ ಕಲ್ಯಾಣಕ್ಕೆ ಅಷ್ಟೊಂದು ಸಾಮರ್ಥ್ಯವಿಲ್ಲದಿದ್ದರೆ ಸಣ್ಣ ಒಂದು ವೃತ್ತ ನಮ್ಮ ಕುಟುಂಬದಲ್ಲಿ, ನಮ್ಮ ನೆರೆಕರೆಯಲ್ಲಿ, ಹಾಗೆ ನಮ್ಮ ಬಂಧು ಬಾಂಧವರಲ್ಲಿ, ಯಾರಲ್ಲಿ ಕೂಡ ಯಾವುದೇ ಒಂದು ದ್ವೇಷ, ಅಸೂಯೆ ಅವೆಲ್ಲ ಇಲ್ಲದೆ ಎಲ್ಲರಿಗೂ ಒಳ್ಳೆಯ ಬುದ್ಧಿವಾದವನ್ನು ಹೇಳುವಂಥ, ಒಳ್ಳೆಯ ಮಾರ್ಗವನ್ನು ತೋರಿಸುವಂಥ ಬುದ್ಧಿ ನಮಗೆ ಸಿಗಬೇಕಲ್ವಾ? ಅದಕ್ಕೆ ಹಾಗೆ ಮಾಡಿದರೂ ಕೂಡ ದೇವರಿಗೆ ಪ್ರೀತಿಯಾಗ್ತದೆ ನಮ್ಮ ಮೇಲೆ. ಆಗ ನಾವು ಸ್ವಲ್ಪ ಮಟ್ಟಿಗೆ ಆ ಕೆಲಸವನ್ನು ಮಾಡಿದಂತಾಗ್ತೇವೆ. ಹೀಗೆ ಈ ಒಂದು ಪುಣ್ಯಕರ್ಮಗಳನ್ನು ನಾವು ಮಾಡ್ತೀವಲ್ಲ, ಅದು ನಮಗೆ ಸಿಗ್ತದೆ. ಅಂದರೆ ದೇವರು ಹೇಳ್ತಾರೆ, ಈ ಲೋಕದಲ್ಲಿ ಜೀವನವನ್ನು ಮುಗಿಸಿದ ಬಳಿಕ ಸ್ವರ್ಗಾದಿ ಉತ್ತಮ ಲೋಕವನ್ನು ಪಡೆದು ಅಲ್ಲಿನ ಸುಖಗಳನ್ನು ಅನುಭವಿಸಿ ಪುನಃ ಶುದ್ಧ ಆಚಾರವಂತ ಮನೆಯಲ್ಲಿ ಜನ್ಮ ತಾಳುತ್ತಾರೆ ಅಂತ ದೇವರು ಹೇಳ್ತಾರೆ. ನೋಡಿ, ಈ ಲೋಕದಲ್ಲಿ ನಾವು ನಮ್ಮ ವ್ಯಾಪಾರ ನಾವು ಮುಗಿಸಲೇಬೇಕು. ಎಷ್ಟು ವರ್ಷ? ಕೆಲವರು 20 ವರ್ಷಕ್ಕೆ, ಕೆಲವರು 50 ವರ್ಷಕ್ಕೆ, ಕೆಲವರು 80 ವರ್ಷಕ್ಕೆ ಹೋಗುವವರಿದ್ದಾರೆ. ಆಗ ಏನು, ನಾವು ಹೋಗುವ ಮುಂಚೆ ಒಳ್ಳೆ ಸತ್ಕರ್ಮಗಳನ್ನು ಮಾಡಬೇಕು. ಸತ್ಕರ್ಮಗಳನ್ನು ಮಾಡಿ ನಮ್ಮ ಜೀವನವನ್ನು ಮುಗಿಸಿದ ಬಳಿಕ ಸ್ವರ್ಗಾದಿ ಉತ್ತಮ ಲೋಕಗಳು ನಮಗೆ ಸಿಗ್ತದಂತೆ. ಅಲ್ಲಿನ ಸುಖಗಳನ್ನು ಅನುಭವಿಸಿ ಪುನಃ ಶುದ್ಧ ಆಚಾರವಂತರ ಮನೆಯಲ್ಲಿ ಹುಟ್ಟುತ್ತೇವಂತೆ. ನಮಗೆ ಒಂದು ಕ್ಷಣ ನಮಗೆಲ್ಲರಿಗೂ ಸ್ನೇಹಿತರೆ, ಇದು ಸುಳ್ಳು, ಇದು ಯಾರು ನಂಬ್ತಾರೆ, ಹಾಗೆ ಹೀಗೆ ಕೆಲವು ಪ್ರಶ್ನೆಗಳು ಕೆಲವರಿಗೆ ತುಂಬ ಕಾಡ್ತವೆ. ಅಂತಹ ಪ್ರಶ್ನೆಗಳನ್ನು ಮನಸ್ಸಿನಿಂದ ತೆಗೆದುಹಾಕಬೇಕು. ಯಾಕೆಂದರೆ ಇದು ಭಗವಾನ್ ಉವಾಚ, ಇದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನೇ ಹೇಳಿದಂಥ ಮಾತುಗಳಿವು, ಸವಿಯಾದ ಮಾತುಗಳು. ಆದ್ದರಿಂದ ದೇವರು ಹೇಳಿದ ಮಾತನ್ನು ಚಾಚೂ ತಪ್ಪದೆ ನಾವು ಪಾಲಿಸಬೇಕು. ಅಲ್ಲಿ ನಮಗೆ ಶ್ರದ್ಧೆ ಇರಬೇಕು, ಅಲ್ಲಿ ನಮಗೆ ಏಕಾಗ್ರತೆ ಇರಬೇಕು, ಭಕ್ತಿ ಇರಬೇಕು. ಆ ಒಂದು ದೇವರ ವಾಕ್ಯವನ್ನು ನಾವು ಚಾಚೂ ತಪ್ಪದೆ ಮಾಡಬೇಕು.
ಹಾಗೆ ದೇವರು ಹೇಳ್ತಾರೆ, ಒಳ್ಳೆಯವರ ಮನೆಯಲ್ಲಿ ಜನ್ಮ ತಾಳ್ತಾರೆ. ನಾವು ಎಷ್ಟೋ ಜನ ಮಕ್ಕಳನ್ನು ನೋಡ್ತೇವಲ್ಲ, ಈಗ ಅಂಬಾನಿ ಮನೆಯಲ್ಲಿ ಅವರ ಮೊಮ್ಮಕ್ಕಳು ಹುಟ್ಟಿದ್ರು, ಅಥವಾ ದೊಡ್ಡ ದೊಡ್ಡ ಸಿನಿಮಾ ತಾರೆಯರ ಮನೆಯಲ್ಲಿ ಅವರ ಮೊಮ್ಮಕ್ಕಳು ಮಕ್ಕಳು ಎಲ್ಲ ಹುಟ್ಟುತ್ತಾರಲ್ಲ. ಆಗ ಹೇಳ್ತೇವೆ, ಅಯ್ಯಪ್ಪ ಎಷ್ಟು ಪುಣ್ಯ ಮಾಡಿದೆ ಆ ಮಗು, ಆ ಕ್ರಿಕೆಟ್ ತಾರೆಯರ ಮನೆಯಲ್ಲಿ ಹುಟ್ಟುವ ಮಕ್ಕಳು, ಇವರು ಎಷ್ಟು ಪುಣ್ಯ ಮಾಡಿದ್ದಾರೋ ಹೋದ ಜನ್ಮದಲ್ಲಿ. ಹೇಳೇ ಬಾಯಿ ಮಾತಿಗೆ ಹೇಳೋದುಂಟಲ್ವ, ಕೇಳಿದ್ದೀರಲ್ಲ ನೀವು, ನಾವು ತುಂಬ ಕೇಳಿದ್ದೇವೆ. ಆ ಪುಣ್ಯದ ಫಲವೇ ಇವೆಲ್ಲ. ಇವುಗಳೆಲ್ಲ ಆ ಪುಣ್ಯ ಫಲದಿಂದ ಆ ಜನ್ಮಗಳು ದೊರೆಯುತ್ತವಂತೆ. ದೇವರೇ ಹೇಳಿದ ಮಾತಿದು, ಪುನಃ ಪುನಃ ಹೇಳ್ತೇನೆ ನಾನು. ಅಂದರೆ ಆ ಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ ಸಾಧಿಸಿದ ಯೋಗದ ಸಂಸ್ಕಾರವನ್ನು ಅನಾಯಾಸವಾಗಿ ಪಡೆದು ಅದರ ಪ್ರಭಾವದಿಂದ ಈ ಜನ್ಮದಲ್ಲಿಯೂ ಕೂಡ ಭಗವತ್ ಸಾಕ್ಷಾತ್ಕಾರ ರೂಪವಾದ ಸಿದ್ಧಿಯನ್ನು ಪಡೆದುಕೊಳ್ತಾರಂತೆ. ಈ ಜನ್ಮದಲ್ಲಿ ಹಿಂದಿನ ಜನ್ಮದ ಯೋಗ ಸಂಸ್ಕಾರ ಅನಾಯಾಸವಾಗಿ ಬಂದೇ ಬರ್ತದೆ. ಈಗ ನಮಗೆ ಸ್ವಲ್ಪವಾದರೂ ಇದರ ಬಗ್ಗೆ ಒಂದು ಏನೋ ಒಂದು ಓದಬೇಕು, ಕಲಿಯಬೇಕು, ಜ್ಞಾನದ ಮಾರ್ಗ ಇನ್ನೂ ಬೇಕು ಅಂತ ಮಾಡಬೇಕಾದ್ರೆ ಹಾಗೆ ಹಿಂದಿನ ಜನ್ಮದ ಸಂಸ್ಕಾರಗಳು ನಮಗೆ ಸ್ವಲ್ಪ ಇರಬೇಕು. ಎಲ್ಲಿವರೆಗೆ ಈಗ ನೋಡಿ, ಬಾಲ್ಯದಲ್ಲಿ ಇರಲಿಕ್ಕಿಲ್ಲ, ಬಾಲ್ಯದಲ್ಲಿ ಯಾರಿಗೂ ಇರುವುದಿಲ್ಲ, ಯೌವನಾವಸ್ಥೆಯಲ್ಲೂ ಇರುವುದಿಲ್ಲ. ಯೌವನಾವಸ್ಥೆಯಲ್ಲಿ ಎಲ್ಲ ಬಣ್ಣ ಬಣ್ಣದ ಲೋಕಗಳೇ ಕಾಣ್ತಿರ್ತವೆ, ಅದೂ ತಪ್ಪಲ್ಲ. ಹಾಗೆ ಅಲ್ಲಿಂದ ಮುಂದೆ ಸಂಸಾರದಲ್ಲಿ ಮುಳುಗಿ ಏಳಿ, ಮುಳುಗಿ ಎದ್ದು ಆ ಒಂದು ಘಟ್ಟ ತಲುಪುವುದು ಕೂಡ 45 ವಯಸ್ಸಿನವರೆಗೂ ಸಂಸಾರ ತಾಪತ್ರಯಗಳಿರ್ತವೆ. ಅವುಗಳ ಮಧ್ಯೆ ಭಗವಂತನ ನೆಲೆಯಲಿಕ್ಕೆ ಅಷ್ಟು ಸುಲಭದ ಮಾತಲ್ಲ. ಭಗವಂತನನ್ನೇ ಕುರಿತು ಯೋಚನೆ ಮಾಡಲಿಕ್ಕೆ ನಾವು ಹೇಳಿದಷ್ಟು ಸುಲಭವಲ್ಲ. ಅದು ಬಿಡಿ, 50 ದಾಟಿದ ಮೇಲೆ ಆ ಸಂಸ್ಕಾರವನ್ನು ಪುನಃ ನಮ್ಮಲ್ಲಿಗೆ ಎಳೆದುಕೊಂಡು ಬಂದು ನಾವು ಅದನ್ನು ನಮ್ಮ ವಿವೇಚನೆಗೆ ತೆಗೆದುಕೊಂಡು ಅದನ್ನು ಅಭ್ಯಾಸ ಮಾಡುತ್ತಾ ಹೋಗಬೇಕು. ಹಾಗೆ ಅಭ್ಯಾಸ ಮಾಡುತ್ತಾ ಹೋದರೆ ಎಷ್ಟು ಒಳ್ಳೆಯ ಜನ್ಮ ಸಿಗ್ತದೆ ಅಂದರೆ ಆ ಜನ್ಮವನ್ನು ಪಾವನ ಮಾಡಿಕೊಳ್ಬೇಕು. ಎಲ್ಲ ಘಟ್ಟವನ್ನು ದಾಟಿದ ಮೇಲೆ, ಬಾಲ್ಯಾವಸ್ಥೆ, ಯೌವನಾವಸ್ಥೆ, ಇದು ಗೃಹಸ್ಥಾಶ್ರಮ ಎಲ್ಲ ದಾಟಿದ ಮೇಲೆ ಕೂಡ ಈ ಒಂದು ಮಾರ್ಗವನ್ನು ನಾವು ಆರಿಸಿಕೊಂಡು ಅದರಲ್ಲಿ ನಾವು ತೃಪ್ತಿಯನ್ನು ಪಡೆಯಬೇಕು. ಎಲ್ಲ ಕುಲಕ್ಕೂ ಎಲ್ಲ ಜನರಿಗೂ ಇದನ್ನು ಗೊತ್ತಿಲ್ಲದವರಿಗೆ ಅವರಿಗೆ ಇದರ ಬಗ್ಗೆ ತಿಳಿಸಿಕೊಡಬೇಕು, ಅದರ ಬಗ್ಗೆ ಅಭ್ಯಾಸ ಮಾಡಿಕೊಳ್ಳಬೇಕು. ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡು ಗುರುಗಳ ಮುಖೇನ. ನೋಡಿ, ನಮಗೆಲ್ಲ ಈಗ ಗುರುಗಳ ಮುಖೇನವಾಗಿ ಇದು ಬಂದದ್ದು, ಸುಮ್ಮನೆ ನಾವು ಅದು ಓದಿಕೊಂಡು ಬಂದದ್ದಲ್ಲ, ಗುರುಗಳ ಮುಖೇನ ಇವೆಲ್ಲ ಪಾಠವಾದದ್ದು. ಅವುಗಳನ್ನೆಲ್ಲ ಕಲಿತು ನಮ್ಮ ಮುಂದಿನ ಪೀಳಿಗೆಗೆ, ಈಗಿನ ಪೀಳಿಗೆಗೆ, ನಮ್ಮ ಸಮವಯಸ್ಕರಿಗೆ ಎಲ್ಲರಿಗೂ ಇದನ್ನು ಹಂಚಿ ನಾವು ಸಾರ್ಥಕ ಜೀವನ ಪಡೆಯಬೇಕು. ಆಗ ಎಲ್ಲೋ ಒಂದು ನಾವು ನಮ್ಮ ಮುಂದಿನ ಜನ್ಮಕ್ಕೆ ಒಳ್ಳೆಯ ಸಂಸ್ಕಾರವಂತರ ಮನೆ ಸಿಕ್ಕಿ ಒಳ್ಳೆಯ ಭಾಗ್ಯ ಸಿಗ್ತದೆ. ಆ ಸಿಗದಿದ್ದ ಅಂತ ದೇವರು ಹೇಳ್ತಾರೆ. ಅಂದರೆ ನೀವು ಇಷ್ಟು ಮಾಡಿದರೆ ಪುನಃ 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 ಜನ್ಮ ಇದೆ ಅಂತ ದೇವರು ಹೇಳ್ತಾರಲ್ಲ, ಅದಕ್ಕೆ ಆ ನಂಬಿಕೆಯ ಮೇಲೆ, ಆ ನಂಬಿಕೆಯನ್ನೇ ಇಟ್ಟುಕೊಂಡು ಹೀಗೆ ನಾವು ಯೋಗಾಭ್ಯಾಸ ಅಂದರೆ ಇದೇ ಅಭ್ಯಾಸಗಳನ್ನು ಮಾಡಿಕೊಂಡು ಎಲ್ಲರಿಗೂ ಅದನ್ನು ಹಂಚಿ ಎಲ್ಲರೂ ಸದ್ಗುಣವಂತರಾಗಲಿಕ್ಕೆ ಪ್ರಯತ್ನ ಪಡೋಣ. ಆದ್ದರಿಂದ ದೇವರ ಸವಿನುಡಿಯನ್ನು ಕೇಳುತ್ತಾ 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 ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.